ಹೌದಿಲ್ರಿ?
ಹೌದು.
ಅವ್ರ ಏನ್ ಕ್ಯಾ ಬಂದಾನ?
ಏನತ್ತ?
ಈಗ ಇನ್ನೊಟ್ ನಿತ್ತಳ್ಳಿ ಅಂತ ಹೇಳಿ ನಿನ್ನ ಮ್ಯಾಲ ಕೊಂಡಿ ಮ್ಯಾಲ ಹೋಗಿ ಕುಣ್ಸೇದಿವು.
ಆಹಾ. ಹೌದ.
ನಿನ್ ಹೆಂಗ ತಳಗಿಳಿಸ್ಬೇಕು ಅನ್ನೋದು ಅವನ್ ಗೊತ್ತತ್ತ.
ಅತ್ ಹೇಳ್ತಾ ನಾವು.
ನೀ ಏನ್ ನಮ್ಮನ್ನ ತಳಗಿಳಿಸ್ತಿಪ್ಪ?
ಆಹಾ.
ಹೌದಿಲ್ರಿ?
ಹೌದ.
ಇನ್ನ ಬಾಳ್ ಬಾಳ್ ಮಾತಾಡ್ಯಾರ ಅವ್ರ.
ಹೋಗ್ಯಾರಲ್ಲ.
ಇವ್ರ ಏನ್ ಮಾಡತ್ತಾರು?
ಏನ್ ಮಾಡತ್ತಾರು?
ತಾಯಿಗೆ ನಿಂದೆ ಆಡಾಕ್ತಾರ.
ಆಹಾ.
ತಾಯಿಗೆ ನಿಂದೆ ಆಡಾಕ್ ಹೋಗ್ಬೇಡ.
ಹೋಗ್ಬೇಡ.
ತಾಯಿ ಇದ್ದಾಗ ಒಂದ್ ಸ್ಥಾನ ಕದಿ.
ಅದಿ.
ತಾಯಿ ಇದ್ದಾಗ ನಿನಗ ಮಾನತಿ.
ಮಾನತಿ.
ತಾಯಿ ಇದ್ದಾಗ ಕಣ್ಣ ತೆರೆದ ಲೋಕನಾಥೋ ತೆರಬಾಯಿ ರೇಣ್ಕ್ಯಾ ಕಿಸ್ಬಾಯಿ ಮಂಜ.
ಜಾಡ್ಸ. ಕಟ್ಟಿ.
ಹೌದಿಲ್ರಿ?
ಆಹಾ.
ಈ ಮಾತ್ ಯಾಕತ್ ನಾ ತಪ್ಪು ತಿಳ್ಕೊಂಡಿ?
ತಪ್ಪ ತಿಳ್ಕೊಂಡಿ.
ನಮ್ಮ ದೇವಿ ಏನ್ ಮಾಡ್ಯಾಳು?
ಏನ್ ಹೇಳು?
ಒಮ್ಮೆ ಬಾಯಿ ತೆರೆದ ಅಂದ್ರ ಕೋಟಿ ಗಂಟ್ಲೆ ದೈತರ ನಾನು ನುಂಗಿ ನೀರು ಕುಡಿದ್ ಬಿಟ್ಟಾಳ.
ಆಹಾ. ಬಿಟ್ಟಾಳ.
ಇವ್ರೇನ್ ಮಾಡ್ಯಾರು?
ಏನ್ ಮಾಡ್ಯಾರು?
ಇವ್ರು ಒಂದ್ ದೊಡ್ಡ ಸಾಧನೆ ಮಾಡ್ಯಾರ.
ಏನ್ರಿ?
ಕಮ್ಮಗ ಊಟ ಮಾಡ್ಯಾರ.
ಆಹಾ.
ಬಾಯಿ ತೆರೆದ ನಿದ್ದೆ ಮಾಡ್ಯಾರು.
ಹೌದು.
ಹೌದಿಲ್ರಿ? ನಮ್ಮ ದೇವಿ ಹೆಂಗ್ ಸಾಧನೆ ಅದಾವ.
ಅದಾವ್.
ನಿಮ್ಮ ಅಪ್ಪಂದ ಏನಾರ ಮುಂದಿತ್ತಂದ್ರ ತಗೊಂಡ್ ಬಾ.
ತಗೊಂಡ್ ಬಾ ಮಂಜಪ್ಪ.
ಹೌದಿಲ್ರಿ?
ಆಹಾ.
ಇನ್ನ ಬಾಳ್ ಬಾಳ್ ಮಾತಾಡೋಗ್ಯಾರ ಅವ್ರು.
ಹೋಗ್ಯಾರ.
ಗಂಡ ಹಾಡಾಕ
ಚೆಂಬಡ ಮ್ಯಾಳ ಕಡಕ.
ಮಾಡ್ಬೇಡ ಮುರುಕ ಹುಡುಗಿ ಹಿಡಿ ಅತ್ ಹೇಳ್ಯಾರ.
ಹಿಡಿಯ ತರಕ ಅಂದಾರ.
ಇನ್ನೊಂದ್ ಹೇಳ್ಯಾರ ಅವ್ರು.
ಏನ್ರಿ?
ಕುತ್ ಕೇಳ ಏ ಹೆಣ್ಣ,
ಮಾಡಬೇಡ ಮೋತಿ ಸಣ್ಣ.
ಪತಿಗಾಗಿ ಕಳ್ಕೊಂಡಿ ಮಾನ ಅತ್ ಹೇಳ್ಯಾರು.
ಆಹಾ. ಅಂದಾರ.
ಇನ್ನ ಬಾಳ್ ಬಾಳ್ ಅತಿ.
ಆಹಾ.
ಸಣ್ಣ ಹಂಗೆ ನೆಗ್ ತೆಗದ್ರ ಹೆಂಗ?
ಹೆಂಗ?
ಹಣ್ಣಿಗೆ ಬಂದಿರ್ಬೇಕ, ಪಿನ್ನಿಗೆ ಬರ್ಬೇಕು.
ಮ್ಯಾಗ ಹೌದ.
ಹೌದಿಲ್ರಿ?
ಆಹಾ.
ತಗೋರಿ.
ಆಹಾ. ಯಾರು ಕಟ್ಟಿ. ಆಹಾ. ಆಹಾ. ಓ ಯಾ
ಬಿಡದಲ್ಲ.
ಬಡದಲ್ಲ. ಆಹಾ.
ಯಾರ್ದವ್ರ ಕಟ್ಟ್ಯಾವ್ರ ಚರ್ಮ ಸೋಲ್ಯಾವ್ರ ತುರ್ಬಿಗೆ ಸುತ್ತವ್ರ ಹುಲಿ ಹತ್ತವ್ರ ಕತ್ತಿ ಹಿಡ್ಯಾವ್ರ ಇವ್ರು ಆಡ್ಸವ್ರ ರುಂಡ ತೆಗೆದು ಮಂದ್ಯಾಗ ಸಾರ್ಸವ್ರ ಬಿಡದಲ್ಲ ಮಕ್ಕಳ್ರಿ ನಮ್ಮಿಂದ ನಿಮಗೊಂದ ಲಾಕ್
ಸರ್ದಾರ ಕಟ್ಟ್ಯಾವ್ರ ಚರ್ಮ ಸೋಲ್ಯಾವ್ರ ತುರಬೆ ಸೊತ್ತವ್ರ ಹೋಲಿ ಹತ್ತವ್ರ ಕತ್ತಿ ರೆಡ್ಯಾವ್ರ ಅವ್ರನ್ನ ಆಡ್ಸವ್ರ ಹುಳ ತೆಗೆದು ಮಂದ್ಯಾಗ ಆಡವ್ರ ಬಡದಲ್ಲ ಮಕ್ಕಳ್ರ ನಮ್ಮದ ನಮಗೊಂದು ಲಾಸ್.
ಎತ್ತರ ತಿಳ್ಕೊ ಹಿಂಗೈತ್ ನೋಡ್ ನಾವಲ್ಲಿ ಹುಡುಗ್ಯಾರ ಗಜ್
ಹಿಡ್ಕೊಂಡ ಜಡ್ಜ್ ನಾಲ್ಕು ಮಂದಿನ.
ಬಿಡ್ಬ್ಯಾಡ ಬೆಳ್ತಾನ.
ಆಹಾ,
ಈ ಮಾತ್ ಯಾಕೈತಿ ತಪ್ಪು ತಿಳ್ಕೊಂಡ್ರಿ. ಮತ್ತ ನಮ್ ದೇವಿ ಏನ್ ಮಾಡ್ಯಾಳು?
ತಪ್ಪು ತಿಳ್ಕೊಂಡಿ. ಏನ್ ಹೇಳು?
ಇವ್ರೊಂದೊಬ್ಬ ಚರ್ಮವನ್ನ ಸುಲದ ತುರ್ಬಿ ಬಿಗದಾಳ.
ಆಹಾ, ಬಿಗದಾಳ.
ದುರ್ಗಾದೇವತೆ ಏನ್ ಮಾಡ್ಯಾಳ?
ಏನ್ ಹೇಳು?
ಹುಲಿಯನ್ನ ಹತ್ಯಾಳ, ಕತ್ಯಾನ ಹಿಡ್ದಾಳ.
ಹಟ್ಟಾಳ, ಹಿಡ್ದಾಳ,
ಇಂತ ಅಹಂಕಾರ ಬಂದ ಮಕ್ಕಳನ್ನ ರುಂಡ ತೈಲಾರ್ದ ಬಿಟ್ಟಿಲ್ಲ.
ಒಟ್ಟ ಬಿಟ್ಟಿಲ್ಲ.
ಹೌದಿಲ್ರಿ?
ಆಹಾ, ಬಂದಂದ್ರ ಆಹಾ,
ನೀ ಐತಿ ಬಂದ್ರ ಮಕ್ಕಳ್ರಿ 4 ದಿವಸ ಮುಂದಕ್ಕೆ ಬದುಕ್ತೀರಿ.
ಹೌದು.
ನಾತ್ ಬಂದ್ರಿ ನಿಮ್ಮ 4 ಮಂದಿ ರುಂಡ್ ಬಂದ ನಮ್ಮ ಕೊಳ ಬಿದ್ದ ಹೊಡಿಯೋಲಿ.
ಆಹಾ, ಯಾತ್ರ ಹೊಡಿಯೋಲೆ.
ಹರೇ ಮೂರ್ಖ ಮಾಡಿ ಜಿಗಬೇಡ ಮದಾರ, ಬಾಳ ಮಂದಿ ಭೇಟಿಯಾಗ್ಯಾರ, ಬಾಳ ಮಂದಿ ಭೇಟಿಯಾಗ್ಯಾರ. ಏ ನಮ್ಮ ಕೈಯಾಗ ಹೇಳದ ಕೇಳದ ಹೆಂಬರಿಕೆ ಓಡ್ಯಾರ. ಏ ನಮ್ಮ ಕೈಯಾಗ ಹೇಳದ ಕೇಳದ ಹೆಂಬರಿಕೆ ಓಡ್ಯಾರ. ಹಾಡುದಾಗ ಇರ್ಬೇಕ ಎಚ್ಚರ, ಎಚ್ಚರ ತಪ್ಪಿ ಆದಿರ ಹುಚ್ಚಾರ, ಎಚ್ಚರ ತಪ್ಪಿ ಆದಿರ ಹುಚ್ಚಾರ. ಏನೇನಂದ ತರಬೇಕತನ ಎದ್ದರ ತಿಳ್ಕಾರ ಮಾಸ್ತರ. ಏನೇನಂದ ತರಬೇಕತನ ಎದ್ದರ ಕೇಳ್ಕಾರ ಮಾಸ್ತರ. ನಮಸ್ಕಾರ ಯಾರಿಗಾತ ಮಂತ್ರ, ಸಬದಾಗ ಬೆಳೆಸೆ ಹೇಳತಂತ್ರ, ಸಬದಾಗ ಬೆಳೆಸೆ ಹೇಳತಂತ್ರ. ಏ ದಂಡಾಸ್ಮಿ ಯಾರಿಗೆ ಅಂದಾರ ಹೇಳಕ ಸಬದಾಗ ಓದ್ತಾರ. ಏ ದಂಡಾಸ್ಮಿ ಯಾರಿಗೆ ಅಂದಾರ ಹೇಳಕ ಸಬದಾಗ ಓದ್ತಾರ. ಜಬರ್ ಮಾಡಿ ಹೋಗದಂತ ಹಾಡಿದಲ್ಲ ಸೂರ, ಹೋಗ ನಿನ್ನ ಮೋತಿ ಮೇಲೆ ಹೋಗಲ್ಯಾರ, ಹೋಗ ನಿನ್ನ ಮೋತಿ ಮೇಲೆ ಹೋಗಲ್ಯಾರ. ಏ ಒಳದಾಳದ ಬೆಳೆಸೆ ಹಾಡು ಕೂಡ್ಯಾರ ಶಾನ್ಯಾರ. ಏ ಒಳದಾಳದ ಬೆಳೆಸೆ ಹಾಡು ಕೂಡ್ಯಾರ ಶಾನ್ಯಾರ. ಧರಣಿ ಮೇಲೆ ಪ್ರಖ್ಯಾತ ನಾವಲ್ಗೂರ, ಬಂದನಂದ ದುರ್ಗಮ್ಮ ದೇವರ, ಬಂದನಂದ ದುರ್ಗಮ್ಮ ದೇವರ. ಏ ಬೆಳಗಲಿ ರವಿ ಸಖಿ ಮಾಡಿ ಹೇಳ್ತಾನ ಪುರಾಣದ ಆಧಾರ.
ಸಭಿಕರಲ್ಲಿ.
ಆಹಾ.